sai layout ಸಂಪೂರ್ಣವಾಗಿ ಜಲಾವೃತ ಆಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಜನರಿಗೆ. ಸಾಯಿ ಲೇಔಟ್ನಲ್ಲಿ ನೀರು ಹೊರಹಾಕುವ ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಮನೆಯಲ್ಲಿರುವಂತಹ ಜನ ಬೇಸತ್ತು ಹೋಗಿದ್ದಾರೆ. ಮೋಟಾರು ಬಳಸಿ ನೀರು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ಜನ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ರೀತಿ ಹಣೆ ಬರ ಅಂತ ಕಿಡಿಕಾರ್ತಾ ಇದ್ದಾರೆ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು BMRCLಗೆ ಹೇಳಿದ್ದೇನೆ, ನೀವು ಅದನ್ನು ಸಹ ವಿಶೇಷ ಗಮನ ತಗೊಂಡು you should ಅಲ್ಲಿ ನಾವು ವಾಟರ್ ಹೋಗಲಿಕ್ಕೆ ಅಥವಾ ನೀರು ಹೋಗಲಿಕ್ಕೆ ವ್ಯವಸ್ಥೆ ಸರಿಪಡಿಸ್ಬೇಕು ಅಂತ ಹೇಳಿ.
ಸರ್, ಈಗ ಎಷ್ಟಿದಾವೆ ರಸ್ತೆ ಗುಂಡಿ ಏನು?
ಅದೇ ಈಗ ಕಾಣ್ತಾ ಇದೆ, ರಸ್ತೆಯಲ್ಲಿ ಬರುವಾಗ ಸಾಕಷ್ಟು ಗುಂಡಿಗಳು ಕಾಣ್ತಾ ಇತ್ತು, ಅದನ್ನು ಮುಚ್ಚಲಿಕ್ಕೆ ನಾವೀಗ ನಿರ್ದೇಶನ ಕೊಡ್ತೀವಿ.
ಎಷ್ಟಿದಾವೆ ಅಂತ ಸರ್ ಇನ್ನು?
ಈಗ ನಮ್ಮದು ಒಂದು ಆ್ಯಪ್ ಇದೆ. ನಾವು ಗುಂಡಿಗಳು ಒಂದು ನಮ್ಮ ಒಂದು ಆ್ಯಪ್ನಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ ಅದು ಕನಿಷ್ಠ ಒಂದು 22,000ದಲ್ಲಿ ಈಗ ಒಂದು I think around 2000, 3 1000, 2000, 2000 ಕನಿಷ್ಠ ಅನ್ಕ್ಲಿಯರ್ಡ್ ಇದೆಯಂತೆ ನಮ್ಮ ಆ್ಯಪ್ನಲ್ಲಿ ಬಂದಿದೆ. ಯಾಕಂತ ಹೇಳಿದರೆ ಕ್ಲಿಯರ್ ಆಯಿತು.
ಇನ್ನು 22,000 ಗುಂಡಿ ಇದೆ ಸರ್. ಓಕೆ, ಇನ್ನು ಬ್ಯಾಲೆನ್ಸ್ ಐತೆ.
ಲಾಸ್ಟ್ ಇಯರಿಂದ ಇವತ್ತು ತನಕ ಒಂದು 800ರಿಂದ 1500 ತನಕ ರೇಂಜ್ನಲ್ಲಿ ನಾವು ರಿವ್ಯೂ ಮಾಡಿದರೆ ಅದು ಅನ್ಕ್ಲಿಯರ್ಡ್ ಇದೆ. ಬಟ್ ಸಿಟಿಸನ್ಸ್ ಅವರು ಸಹ ನಮ್ಮ ಆ್ಯಪ್ ಮುಖಾಂತರ ಸಹ ರಿಪೋರ್ಟ್ ಮಾಡಿದರೆ we can take it forward, because ನಾವು ಅದರಲ್ಲಿ ರಿಪೋರ್ಟ್ ಪಡೀತಾ ಇರ್ತೀವಿ. ಅದರ ಜೊತೆಗೆ ಕೆಲವು ಜಾಗದಲ್ಲಿ ರೋಡ್ ವರ್ಕ್ ಆಗ್ತಾ ಇದೆ, ಅಲ್ಲಿ ಸಹ ಡೀಟೇಲ್ ಆಗಿ ಗುಂಡಿ ಮುಚ್ಚಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್
sai layout ಸಂಪೂರ್ಣವಾಗಿ ಜಲಾವೃತ ಆಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಜನರಿಗೆ. ಸಾಯಿ ಲೇಔಟ್ನಲ್ಲಿ ನೀರು ಹೊರಹಾಕುವ ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಮನೆಯಲ್ಲಿರುವಂತಹ ಜನ ಬೇಸತ್ತು ಹೋಗಿದ್ದಾರೆ. ಮೋಟಾರು ಬಳಸಿ ನೀರು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ಜನ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ರೀತಿ ಹಣೆ ಬರ ಅಂತ ಕಿಡಿಕಾರ್ತಾ ಇದ್ದಾರೆ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು BMRCLಗೆ ಹೇಳಿದ್ದೇನೆ, ನೀವು ಅದನ್ನು ಸಹ ವಿಶೇಷ ಗಮನ ತಗೊಂಡು you should ಅಲ್ಲಿ ನಾವು ವಾಟರ್ ಹೋಗಲಿಕ್ಕೆ ಅಥವಾ ನೀರು ಹೋಗಲಿಕ್ಕೆ ವ್ಯವಸ್ಥೆ ಸರಿಪಡಿಸ್ಬೇಕು ಅಂತ ಹೇಳಿ.
ಸರ್, ಇನ್ನು ರಸ್ತೆ ಗುಂಡಿಗಳು ಇನ್ನು ಹಾಗೆ ಇದಾವೆ. ಎಷ್ಟಿದಾವೆ ರಸ್ತೆ ಗುಂಡಿ ಏನು?
ಅದೇ ಈಗ ಕಾಣ್ತಾ ಇದೆ, ರಸ್ತೆಯಲ್ಲಿ ಬರುವಾಗ ಸಾಕಷ್ಟು ಗುಂಡಿಗಳು ಕಾಣ್ತಾ ಇತ್ತು, ಅದನ್ನು ಮುಚ್ಚಲಿಕ್ಕೆ ನಾವೀಗ ನಿರ್ದೇಶನ ಕೊಡ್ತೀವಿ.
ಎಷ್ಟಿದಾವೆ ಅಂತ ಸರ್ ಇನ್ನು?
ಈಗ ನಮ್ಮದು ಒಂದು ಆ್ಯಪ್ ಇದೆ. ನಾವು ಗುಂಡಿಗಳು ಒಂದು ನಮ್ಮ ಒಂದು ಆ್ಯಪ್ನಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ ಅದು ಕನಿಷ್ಠ ಒಂದು 22,000ದಲ್ಲಿ ಈಗ ಒಂದು I think around 2000, 3 1000, 2000, 2000 ಕನಿಷ್ಠ ಅನ್ಕ್ಲಿಯರ್ಡ್ ಇದೆಯಂತೆ ನಮ್ಮ ಆ್ಯಪ್ನಲ್ಲಿ ಬಂದಿದೆ.
ಇನ್ನು 22,000 ಗುಂಡಿ ಇದೆ ಸರ್.
ಯಾಕಂತ ಹೇಳಿದರೆ ಕ್ಲಿಯರ್ ಆಯಿತು.
ಓಕೆ.
ಲಾಸ್ಟ್ ಇಯರಿಂದ ಇವತ್ತು ತನಕ ಒಂದು 800ರಿಂದ 1500 ತನಕ ರೇಂಜ್ನಲ್ಲಿ ನಾವು ರಿವ್ಯೂ ಮಾಡಿದ್ರೆ ಅದು ಅನ್ಕ್ಲಿಯರ್ಡ್ ಇದೆ.
ಇನ್ನು ಬ್ಯಾಲೆನ್ಸ್ ಐತೆ.
ಬಟ್ ಸಿಟಿಸನ್ಸ್ ಅವರು ಸಹ ನಮ್ಮ ಆ್ಯಪ್ ಮುಖಾಂತರ ಸಹ ರಿಪೋರ್ಟ್ ಮಾಡಿದರೆ we can take it forward, because ನಾವು ಅದರಲ್ಲಿ ರಿಪೋರ್ಟ್ ಪಡಿತಾ ಇರ್ತೀವಿ.
ಸರ್, ಇನ್ನು
ಅದರ ಜೊತೆಗೆ ಕೆಲವು ಜಾಗದಲ್ಲಿ ರೋಡ್ ವರ್ಕ್ ಆಗ್ತಾ ಇದೆ, ಅಲ್ಲಿ ಸಹ ಡೀಟೇಲ್ ಆಗಿ ಗುಂಡಿ ಮುಚ್ಚಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
ಸರಿ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್
sai layout ಸಂಪೂರ್ಣವಾಗಿ ಜಲಾವೃತ ಆಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಜನರಿಗೆ. ಸಾಯಿ ಲೇಔಟ್ನಲ್ಲಿ ನೀರು ಹೊರಹಾಕುವ ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಮನೆಯಲ್ಲಿರುವಂತಹ ಜನ ಬೇಸತ್ತು ಹೋಗಿದ್ದಾರೆ. ಮೋಟಾರು ಬಳಸಿ ನೀರು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ಜನ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ರೀತಿ ಹಣೆ ಬರ ಅಂತ ಕಿಡಿಕಾರ್ತಾ ಇದ್ದಾರೆ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು BMRCLಗೆ ಹೇಳಿದ್ದೇನೆ, ನೀವು ಅದನ್ನು ಸಹ ವಿಶೇಷ ಗಮನ ತಗೊಂಡು you should ಅಲ್ಲಿ ನಾವು ವಾಟರ್ ಹೋಗಲಿಕ್ಕೆ ಅಥವಾ ನೀರು ಹೋಗಲಿಕ್ಕೆ ವ್ಯವಸ್ಥೆ ಸರಿಪಡಿಸ್ಬೇಕು ಅಂತ ಹೇಳಿ.
ಸರ್, ಈಗ ಎಷ್ಟಿದಾವೆ ರಸ್ತೆ ಗುಂಡಿ ಏನು?
ಅದೇ ಈಗ ಕಾಣ್ತಾ ಇದೆ, ರಸ್ತೆಯಲ್ಲಿ ಬರುವಾಗ ಸಾಕಷ್ಟು ಗುಂಡಿಗಳು ಕಾಣ್ತಾ ಇತ್ತು, ಅದನ್ನು ಮುಚ್ಚಲಿಕ್ಕೆ ನಾವೀಗ ನಿರ್ದೇಶನ ಕೊಡ್ತೀವಿ.
ಎಷ್ಟಿದಾವೆ ಅಂತ ಸರ್ ಇನ್ನು?
ಈಗ ನಮ್ಮದು ಒಂದು ಆ್ಯಪ್ ಇದೆ. ನಾವು ಗುಂಡಿಗಳು ಒಂದು ನಮ್ಮ ಒಂದು ಆ್ಯಪ್ನಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ ಅದು ಕನಿಷ್ಠ ಒಂದು 22,000ದಲ್ಲಿ ಈಗ ಒಂದು I think around 2000, 3 1000, 2000, 2000 ಕನಿಷ್ಠ ಅನ್ಕ್ಲಿಯರ್ಡ್ ಇದೆಯಂತೆ ನಮ್ಮ ಆ್ಯಪ್ನಲ್ಲಿ ಬಂದಿದೆ. ಯಾಕಂತ ಹೇಳಿದರೆ ಕ್ಲಿಯರ್ ಆಯಿತು.
ಇನ್ನು 22,000 ಗುಂಡಿ ಇದೆ ಸರ್. ಓಕೆ, ಇನ್ನು ಬ್ಯಾಲೆನ್ಸ್ ಐತೆ.
ಲಾಸ್ಟ್ ಇಯರಿಂದ ಇವತ್ತು ತನಕ ಒಂದು 800ರಿಂದ 1500 ತನಕ ರೇಂಜ್ನಲ್ಲಿ ನಾವು ರಿವ್ಯೂ ಮಾಡಿದ್ರೆ ಅದು ಅನ್ಕ್ಲಿಯರ್ಡ್ ಇದೆ. ಬಟ್ ಸಿಟಿಸನ್ಸ್ ಅವರು ಸಹ ನಮ್ಮ ಆ್ಯಪ್ ಮುಖಾಂತರ ಸಹ ರಿಪೋರ್ಟ್ ಮಾಡಿದರೆ we can take it forward, because ನಾವು ಅದರಲ್ಲಿ ರಿಪೋರ್ಟ್ ಪಡಿತಾ ಇರ್ತೀವಿ. ಅದರ ಜೊತೆಗೆ ಕೆಲವು ಜಾಗದಲ್ಲಿ ರೋಡ್ ವರ್ಕ್ ಆಗ್ತಾ ಇದೆ, ಅಲ್ಲಿ ಸಹ ಡೀಟೇಲ್ ಆಗಿ ಗುಂಡಿ ಮುಚ್ಚಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
ಸರಿ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್
sai layout ಸಂಪೂರ್ಣವಾಗಿ ಜಲಾವೃತ ಆಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಜನರಿಗೆ. ಸಾಯಿ ಲೇಔಟ್ನಲ್ಲಿ ನೀರು ಹೊರಹಾಕುವ ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಮನೆಯಲ್ಲಿರುವಂತಹ ಜನ ಬೇಸತ್ತು ಹೋಗಿದ್ದಾರೆ. ಮೋಟಾರು ಬಳಸಿ ನೀರು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ಜನ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ರೀತಿ ಹಣೆ ಬರ ಅಂತ ಕಿಡಿಕಾರ್ತಾ ಇದ್ದಾರೆ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು BMRCLಗೆ ಹೇಳಿದ್ದೇನೆ, ನೀವು ಅದನ್ನು ಸಹ ವಿಶೇಷ ಗಮನ ತಗೊಂಡು you should ಅಲ್ಲಿ ನಾವು ವಾಟರ್ ಹೋಗಲಿಕ್ಕೆ ಅಥವಾ ನೀರು ಹೋಗಲಿಕ್ಕೆ ವ್ಯವಸ್ಥೆ ಸರಿಪಡಿಸ್ಬೇಕು ಅಂತ ಹೇಳಿ.
ಸರ್, ಈಗ ಎಷ್ಟಿದಾವೆ ರಸ್ತೆ ಗುಂಡಿ ಏನು?
ಅದೇ ಈಗ ಕಾಣ್ತಾ ಇದೆ, ರಸ್ತೆಯಲ್ಲಿ ಬರುವಾಗ ಸಾಕಷ್ಟು ಗುಂಡಿಗಳು ಕಾಣ್ತಾ ಇತ್ತು. ಅದನ್ನು ಮುಚ್ಚಲಿಕ್ಕೆ ನಾವೀಗ ನಿರ್ದೇಶನ ಕೊಡ್ತೀವಿ.
ಎಷ್ಟಿದಾವೆ ಅಂತ ಸರ್ ಇನ್ನು?
ಈಗ ನಮ್ಮದು ಒಂದು ಆ್ಯಪ್ ಇದೆ. ನಾವು ಗುಂಡಿಗಳು ಒಂದು ನಮ್ಮ ಒಂದು ಆ್ಯಪ್ನಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಅದು ಕನಿಷ್ಠ ಒಂದು 22,000ದಲ್ಲಿ ಈಗ ಒಂದು I think around 2000, 3, 1000, 2000, 2000 ಕನಿಷ್ಠ ಅನ್ಕ್ಲಿಯರ್ಡ್ ಇದೆಯಂತೆ ನಮ್ಮ ಆ್ಯಪ್ನಲ್ಲಿ ಬಂದಿದೆ. ಯಾಕಂತ ಹೇಳಿದರೆ ಕ್ಲಿಯರ್ ಆಯಿತು.
ಇನ್ನು 22,000 ಗುಂಡಿ ಇದೆ ಸರ್. ಓಕೆ.
ಲಾಸ್ಟ್ ಇಯರಿಂದ ಇವತ್ತು ತನಕ ಒಂದು 800ರಿಂದ 1500 ತನಕ ರೇಂಜ್ನಲ್ಲಿ ನಾವು ರಿವ್ಯೂ ಮಾಡಿದ್ರೆ ಅದು ಅನ್ಕ್ಲಿಯರ್ಡ್ ಇದೆ.
ಇನ್ನು ಬ್ಯಾಲೆನ್ಸ್ ಐತೆ.
ಬಟ್ ಸಿಟಿಸನ್ಸ್ ಅವರು ಸಹ ನಮ್ಮ ಆ್ಯಪ್ ಮುಖಾಂತರ ಸಹ ರಿಪೋರ್ಟ್ ಮಾಡಿದರೆ we can take it forward, because ನಾವು ಅದರಲ್ಲಿ ರಿಪೋರ್ಟ್ ಪಡಿತಾ ಇರ್ತೀವಿ. ಅದರ ಜೊತೆಗೆ ಕೆಲವು ಜಾಗದಲ್ಲಿ ರೋಡ್ ವರ್ಕ್ ಆಗ್ತಾ ಇದೆ, ಅಲ್ಲಿ ಸಹ ಡೀಟೇಲ್ ಆಗಿ ಗುಂಡಿ ಮುಚ್ಚಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
ಸರಿ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್
sai layout ಸಂಪೂರ್ಣವಾಗಿ ಜಲಾವೃತ ಆಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿನ ಜನರಿಗೆ. ಸಾಯಿ ಲೇಔಟ್ನಲ್ಲಿ ನೀರು ಹೊರಹಾಕುವ ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಮನೆಯಲ್ಲಿರುವಂತಹ ಜನ ಬೇಸತ್ತು ಹೋಗಿದ್ದಾರೆ. ಮೋಟಾರು ಬಳಸಿ ನೀರು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ಜನ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ರೀತಿ ಹಣೆ ಬರ ಅಂತ ಕಿಡಿಕಾರ್ತಾ ಇದ್ದಾರೆ.
ತಾವು ನೋಡಿದ ಪ್ರಕಾರ ಅಲ್ಲಿ ಎಲ್ಲಿ ನಮ್ಮ ಕಂಪ್ಲೀಟ್ ಡ್ರೈನೇಜ್ ಲೈನು ಈಗಾಗಲೇ ಅದನ್ನು ಕ್ಲಿಯರ್ ಮಾಡಿಸಿ ಇಟ್ಟಿದ್ದೀವಿ. I have told all the BMRCL staff also, ಎಲ್ಲೆಲ್ಲಿ ವೆಂಟ್ಸ್ ಇದೆ ಅದು ನೀವು ಕ್ಲಿಯರ್ ಮಾಡಿಸ್ಬೇಕು, ಅದು ಬ್ಲಾಕೇಜಸ್ ಇರಬಾರ್ದು ಅಂತ ಹೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಸ್ಟಾಪೇಜಸ್ ಆಯಿತು, ನಮ್ಮ ಅಧಿಕಾರಿಗಳು BMRCLಗೆ ಹೇಳಿದ್ದೇನೆ, ನೀವು ಅದನ್ನು ಸಹ ವಿಶೇಷ ಗಮನ ತಗೊಂಡು you should ಅಲ್ಲಿ ನಾವು ವಾಟರ್ ಹೋಗಲಿಕ್ಕೆ ಅಥವಾ ನೀರು ಹೋಗಲಿಕ್ಕೆ ವ್ಯವಸ್ಥೆ ಸರಿಪಡಿಸ್ಬೇಕು ಅಂತ ಹೇಳಿ.
ಸರ್, ಈಗ ಎಷ್ಟಿದಾವೆ ರಸ್ತೆ ಗುಂಡಿ ಏನು?
ಅದೇ ಈಗ ಕಾಣ್ತಾ ಇದೆ, ರಸ್ತೆಯಲ್ಲಿ ಬರುವಾಗ ಸಾಕಷ್ಟು ಗುಂಡಿಗಳು ಕಾಣ್ತಾ ಇತ್ತು. ಅದನ್ನು ಮುಚ್ಚಲಿಕ್ಕೆ ನಾವೀಗ ನಿರ್ದೇಶನ ಕೊಡ್ತೀವಿ.
ಎಷ್ಟಿದಾವೆ ಅಂತ ಸರ್ ಇನ್ನು?
ಈಗ ನಮ್ಮದು ಒಂದು ಆ್ಯಪ್ ಇದೆ. ನಾವು ಗುಂಡಿಗಳು ಒಂದು ನಮ್ಮ ಒಂದು ಆ್ಯಪ್ನಲ್ಲಿ ಎಷ್ಟು ರಿಪೋರ್ಟ್ ಆಗಿದೆ, ಅದು ಕನಿಷ್ಠ ಒಂದು 22,000ದಲ್ಲಿ ಈಗ ಒಂದು I think around 2000, 3, 1000, 2000, 2000 ಕನಿಷ್ಠ ಅನ್ಕ್ಲಿಯರ್ಡ್ ಇದೆಯಂತೆ ನಮ್ಮ ಆ್ಯಪ್ನಲ್ಲಿ ಬಂದಿದೆ. ಯಾಕಂತ ಹೇಳಿದರೆ ಕ್ಲಿಯರ್ ಆಯಿತು.
ಇನ್ನು 22,000 ಗುಂಡಿ ಇದೆ ಸರ್. ಓಕೆ.
ಲಾಸ್ಟ್ ಇಯರಿಂದ ಇವತ್ತು ತನಕ ಒಂದು 800ರಿಂದ 1500 ತನಕ ರೇಂಜ್ನಲ್ಲಿ ನಾವು ರಿವ್ಯೂ ಮಾಡಿದ್ರೆ ಅದು ಅನ್ಕ್ಲಿಯರ್ಡ್ ಇದೆ.
ಇನ್ನು ಬ್ಯಾಲೆನ್ಸ್ ಐತೆ.
ಬಟ್ ಸಿಟಿಸನ್ಸ್ ಅವರು ಸಹ ಅವರು ನಮ್ಮ ಆ್ಯಪ್ ಮುಖಾಂತರ ಸಹ ರಿಪೋರ್ಟ್ ಮಾಡಿದರೆ we can take it forward, because ನಾವು ಅದರಲ್ಲಿ ರಿಪೋರ್ಟ್ ಪಡಿತಾ ಇರ್ತೀವಿ. ಅದರ ಜೊತೆಗೆ ಕೆಲವು ಜಾಗದಲ್ಲಿ ರೋಡ್ ವರ್ಕ್ ಆಗ್ತಾ ಇದೆ, ಅಲ್ಲಿ ಸಹ ಡೀಟೇಲ್ ಆಗಿ ಗುಂಡಿ ಮುಚ್ಚಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ತಾವು ನೋಡಿದ.